ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಚಾತುರ್ಮಾಸದಲ್ಲಿ ರಂಗೋಲಿ ವ್ರತವನ್ನು ಸಾಕಷ್ಟು ಜನರು ಹಿಡಿತಾ ಇರ್ತೀರ. ಸೊ ಹಾಗಾಗಿ ರಂಗೋಲಿಯನ್ನು ಹಾಕುವ ಮುಂಚೆ ಈ ಒಂದು ಸ್ತೋತ್ರವನ್ನು ನೀವು ಹೇಳ್ಕೊಳ್ಬೇಕಾಗತ್ತೆ. ತುಂಬ ಕಷ್ಟ ಏನಲ್ಲ ಈ ಶ್ಲೋಕ. ನಿಮಗೆ ಈ ಸ್ತೋತ್ರವನ್ನು ಹೇಳ್ಕೊಳ್ಳೋಕ್ಕೆ ಆಗಲಿಲ್ಲ ಅಂದರೆ ನಾನು ಹೇಳೋದನ್ನು ಕೇಳಿಬಿಟ್ಟು ನೀವು ನಂತರ ರಂಗೋಲಿಯನ್ನು ಶುರು ಮಾಡ್ಬೋದು. ಮೊದಲು ನೀವು ಗಣಪತಿಯ ಯಾವುದಾದ್ರೂ ಒಂದು ಸ್ತೋತ್ರವನ್ನು ಹೇಳ್ಕೊಂಡು ರಂಗೋಲಿ ವ್ರತವನ್ನು ಶುರು ಮಾಡಬಹುದು. ಇನ್ನು ನಾಳೆ ದೇವಶಯನಿ ಏಕಾದಶಿಯಿಂದ ಚಾತುರ್ಮಾಸ ಶುರು ಆಗುತ್ತೆ. ಚಾತುರ್ಮಾಸ ಅಂದರೆ ನಾಲ್ಕು ಮಾಸಗಳು ಸಹ ಮಹಾವಿಷ್ಣು ನಿದ್ರಾವಸ್ಥೆಯಲ್ಲಿ ಅಂದರೆ ಯೋಗ ನಿದ್ರೆಗೆ ಜಾರಿರ್ತಾನೆ. ಹೀಗಾಗಿ ಈ ಒಂದು ಮಾಸವನ್ನು ಚಾತುರ್ಮಾಸ ಅಂತ ಹೇಳಾಗುತ್ತೆ. ತುಂಬಾ ಮಹತ್ವ ಇರುವಂತಹ ಒಂದು ಮಾಸ ಇದು ಚಾತುರ್ಮಾಸ. ಹಾಗಾಗಿ ಸಾಕಷ್ಟು ವ್ರತಗಳನ್ನು ಮಾಡ್ತಾ ಇರ್ತೀರಾ. ಈ ರಂಗೋಲಿ ವ್ರತ ಅದರಲ್ಲಿ ಮುಖ್ಯವಾದದ್ದು. ರಂಗೋಲಿಗಳು ಯಾವಾಗಲೂ ಶುಭ ಸೂಚಕ ಚಿಹ್ನೆಗಳು ಅಂತ ಹೇಳಾಗುತ್ತೆ. ಮನೆಯ ದ್ವಾರಗಳಲ್ಲಿ ರಂಗೋಲಿಯನ್ನು ಹಾಕುವುದರಿಂದ ಯಾವುದೇ ರೀತಿಯಾದ ನಕಾರಾತ್ಮಕ ಶಕ್ತಿಗಳು ನೇರವಾಗಿ ಮನೆಯನ್ನು ಪ್ರವೇಶ ಮಾಡೋದಿಲ್ಲ. ಮತ್ತು ದೈವ ಸಾನ್ನಿಧ್ಯವಿರುವಂತಹ ಈ ರಂಗೋಲಿಗಳನ್ನು ಪವಿತ್ರ ಪೂಜಾ ಸ್ಥಳಗಳಲ್ಲಿ ಹಾಕ್ ಹಾಕೋದ್ರಿಂದ ಸಕಾರಾತ್ಮಕ ತರಂಗಗಳು ಸದಾ ಪ್ರಜ್ವಲಿತಗೊಂಡು ಶುಭ ಫಲಗಳನ್ನೇ ನೀಡುತ್ತೆ ಅಂತ ನಮ್ಮ ಶಾಸ್ತ್ರ ಹೇಳುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ರಂಗೋಲಿ ವ್ರತವನ್ನು ಆಚರಿಸ್ತಕ್ಕಂಥ ಹೆಣ್ಮಕ್ಳು ಕೆಲವೊಂದು ನಿಯಮಗಳನ್ನು ಸಹ ಪಾಲನೆ ಮಾಡಬೇಕಾಗತ್ತೆ. ಇದನ್ನು ರಂಗೋಲಿ ವ್ರತ ಅಂತ ಕರೆಯೋದ್ರಿಂದ ಇದೊಂದು ವ್ರತಕ್ಕೆ ಸಮಾನ ಅಂತ ಹೇಳಾಗತ್ತೆ. ಈ ಒಂದು ವ್ರತವನ್ನು ಐದು ವರ್ಷ ಬಿಡದೆ ನಾವು ನೆರವೇರಿಸಬೇಕಾಗುತ್ತೆ. ಮತ್ತು ವ್ರತ ಪೂರ್ಣ ಪ್ರಮಾಣದ ಫಲ ನೀಡಬೇಕಾದ್ರೆ ನಾವು ಐದು ವರ್ಷ ಬಿಡದೆ ಈ ಒಂದು ರಂಗೋಲಿ ವ್ರತವನ್ನು ಆರಂಭಿಸಬೇಕು. ಮತ್ತು ಇದರಿಂದ ಸಕಲ ಇಚ್ಛೆಗಳು ಸಹ ನೆರವೇರುತ್ತೆ ಅಂತ ಹೇಳಾಗುತ್ತೆ. ಸ್ನಾನ ನಿತ್ಯ ಕರ್ಮಗಳ ನಂತರ ಸ್ತ್ರೀಯರು ಅಂದರೆ ಮಹಿಳೆಯರು ಮಂಗಳ ದ್ರವ್ಯಗಳಿಂದ ಅಲಂಕೃತವಾಗಿ ಅಂದರೆ ಸೀರೆಯನ್ನು ಉಟ್ಕೊಂಡು, ಬಳೆಗಳನ್ನು ಹಾಕ್ಕೊಂಡು, ಅರಿಶಿನ ಕುಂಕುಮವನ್ನು ಹಚ್ಕೊಂಡು ಆ ನಂತರ ನಾವು ದೇವರ ಮುಂದೆ ಒಂದು ಎತ್ತರದ ಸ್ಥಳದಲ್ಲಿ ಅಂದರೆ ಮನೆಯ ಮೇಲೆ ಈ ಒಂದು ಮಂತ್ರವನ್ನು ಹೇಳ್ತಾ ಏಕಚಿತ್ತದಿಂದ ರಂಗೋಲಿಯನ್ನು ಬಿಡಿಸ್ಬೇಕಾಗತ್ತೆ. ಆ ನಂತರ ನಮ್ಮ ಒಂದು ಇಷ್ಟ ದೈವರನ ಸಾನ್ನಿಧ್ಯವನ್ನು ಅಲ್ಲಿ ನಾವು ಕಲ್ಪಿಸ್ಕೊಂಡು ಅರಿಶಿನ ಕುಂಕುಮ ಮತ್ತು ಮುಂತಾದ ವಸ್ತುಗಳಿಂದ ಅಂದರೆ ಹೂವು ಹಣ್ಣುಗಳಿಂದ ಆರಾಧನೆಯನ್ನು ಮಾಡಬೇಕು. ನಂತರ ಮಧ್ಯಭಾಗದಲ್ಲಿ ಒಂದು ಒಳ್ಳೆಯ ರೀತಿಯಾಗಿ ಪ್ರಜ್ವಲಿಸುವಂತಹ ಒಂದು ದೀಪವನ್ನು ಬೆಳಗಬೇಕು. ಮತ್ತು ಪರಿಶುದ್ಧವಾಗಿರುವ ಕಾಲದಲ್ಲಿ ಸ್ತ್ರೀಯರು ನೈಮಿತ್ತಿಕ ಕರ್ಮದಂತೆ ಆಚರಿಸಿ ಈ ವ್ರತವನ್ನು ಮುಕ್ತಾಯ ಮಾಡಬೇಕು. ಇನ್ನು ದೀಪಗಳನ್ನು ಬೆಳಗಿ ಸಾಧ್ಯ ಆದರೆ ಮೂವತ್ತ್ಮೂರು ಹೂಗಳಿಂದ ಸಹ ಅರ್ಚನೆ ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಇನ್ನು ಮುತ್ತೈದೆಯರಿಗೆ ಕುಂಕುಮ ಮತ್ತು ಫಲ ತಾಂಬೂಲಗಳನ್ನು ಸಹ ಕೊಟ್ಟರೆ ಇನ್ನೂ ಒಳ್ಳೆಯದು. ಈ ಒಂದು ರಂಗೋಲಿಯ ವ್ರತ ಸಂಪೂರ್ಣ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಈ ಒಂದು ಚಾತುರ್ಮಾಸದಲ್ಲಿ ಯಾವ ರಂಗೋಲಿಗಳನ್ನು ಹಾಕಬೇಕಂದ್ರೆ ಗದಾ ಪದ್ಮಗಳ ರಂಗೋಲಿಯನ್ನು ಹಾಕಬೇಕು, ಮತ್ತು ಸೀತೆಯ ಸೆರಗಿನ ರಂಗೋಲಿ ಮತ್ತು ಕೊಳಲಿನ ರಂಗೋಲಿಯನ್ನು ಹಾಕಬೇಕು. ಇನ್ನು ತುಳಸಿ ಕಟ್ಟೆಯ ರಂಗೋಲಿಯನ್ನು ಹಾಕಬೇಕು. ಸ್ವಸ್ತಿಕ್ ಚಿಹ್ನೆ ಮತ್ತು ಶಂಖದ ಚಿಹ್ನೆ ಮತ್ತು ಚಕ್ರದ ಚಿಹ್ನೆಯನ್ನು ರಂಗೋಲಿಯನ್ನಾಗಿ ಹಾಕಬೇಕು. ಅಷ್ಟೇ ಅಲ್ಲದೆ ಅಷ್ಟದಳ ಪದ್ಮ, ವಿಷ್ಣು ಪಾದ ಮತ್ತು ತಂತಿ ಬಿರುಸಿನ ರಂಗೋಲಿಯನ್ನು ಹಾಕಿದರೆ ಸಹ ತುಂಬಾ ಒಳ್ಳೆಯದು. ಇನ್ನು ಮೂವತ್ತ್ಮೂರು ಪದ್ಮಗಳ ರಂಗೋಲಿಯನ್ನು ಸಹ ಹಾಕಬೇಕು. ಮತ್ತು ತುಳಸಿ ಬೃಂದಾವನದ ಒಂದು ರಂಗೋಲಿಯನ್ನು ಹಾಕಬೇಕು. ಶ್ರೀ ಕೃಷ್ಣನ ತೊಟ್ಟಿಲಿನ ರಂಗೋಲಿಯನ್ನು ಸಹ ಹಾಕಬೇಕು. ಅದಷ್ಟೇ ಅಲ್ಲದೆ ಗಜರಾಜನ ರಂಗೋಲಿ, ಕಾಮಧೇನು ರಂಗೋಲಿ, ದ್ವಾರ ರಂಗೋಲಿ, ಗದ್ದುಗೆಯ ರಂಗೋಲಿಯನ್ನು ಹಾಕಬೇಕು. ಈ ರೀತಿಯಾಗಿ ಪ್ರತಿನಿತ್ಯ ರಂಗೋಲಿಯನ್ನು ಹಾಕಬೇಕು. ಮತ್ತು ಈ ಒಂದು ರಂಗೋಲಿಯ ವ್ರತವನ್ನು ಸಾಧ್ಯವಾದರೆ ಮಾತ್ರ ನಾವು ವ್ರತವನ್ನು ಧಾರಣೆ ಮಾಡಬೇಕು. ಇಲ್ಲ ಅಂದರೆ ನಮಗೆ ಎಷ್ಟು ರಂಗೋಲಿಗಳು ಬರುತ್ತೋ ಅಷ್ಟು ಪ್ರತಿನಿತ್ಯ ದೇವರ ಮುಂದೆ ರಂಗೋಲಿಯನ್ನು ಹಾಕಿ ನಮಗಿಷ್ಟೇ ಸಾಧ್ಯ ಆಗಿದೆ ದೇವರೇ ಅಂತ ಕೇಳಿಕೊಂಡು ಬಿಡಬೇಕು. ಯಾಕೆಂದರೆ ಪೂರ್ತಿಯಾಗಿ ವ್ರತವನ್ನು ಧಾರಣೆ ಮಾಡಿದ್ರೆ ಅದನ್ನು ಮಧ್ಯದಲ್ಲಿ ನಿಲ್ಲಿಸಬಾರ್ದು. ಹಾಗಾಗಿ ನಾವು ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಭಕ್ತಿಯನ್ನು ತೋರಿಸಿದ್ರು ಕೂಡ ಸಾಕು. ಇನ್ನು ಈ ಒಂದು ರಂಗೋಲಿ ವ್ರತವನ್ನು ಹಿಡಿಯುವಂಥವ್ರಿಗೆ ಈ ಒಂದು ಮಂತ್ರವನ್ನು ಹೇಳ್ತೀನಿ. ಈ ಒಂದು ಮಂತ್ರವನ್ನು ನೀವು ಕೇಳಿ ರಂಗೋಲಿಯನ್ನು ಹಾಕಬಹುದು. ಇಲ್ಲ ನಿಮಗೆ ಬರ್ತಿದ್ರೆ ಆ ಒಂದು ಸ್ತೋತ್ರವನ್ನು ಅಥವಾ ಮಂತ್ರವನ್ನು ನೀವು ಹೇಳ್ಕೊಂಡು ರಂಗೋಲಿಯನ್ನು ಶುರು ಮಾಡಬೇಕು. ಚಾತುರ್ಮಾಸದ ರಂಗೋಲಿಯ ಒಂದು ಮಂತ್ರ: ಏಕಾದಶಿ ವಿಷ್ಣನ್ನ, ದ್ವಾದಶಿ ದ್ವಾರಪಾಲಕರನ್ನ, ಇಂದ್ರನ್ನ ಚಂದ್ರನ್ನ ದೇವೇಂದ್ರನ್ನ ಪಂಚಪಾಂಡವರನ್ನು ಕೂಡಿ ಪಗಡಿ ಆಡೋ ಹೊತ್ತಿನ ಒಳಗ ತಂತಿ ಹರಿತು ಬೇಲಿ ಮುರಿತು ಅಂತ ದ್ವಾರಪಾಲಕರು ಹೇಳಿದ್ರು. ಊರೊಳಗೆ ಚಾತುರ್ಮಾಸದ ರಂಗೋಲಿ ಯಾರು ಹಾಕ್ಯಾರ ನೋಡ್ಕೊಂಡ್ ಬಾ ಅಂತ ಹೇಳಿದ್ರು. ಗಂಗಿ ಹಾಕ್ಯಾಳ, ಗೌರಿ ಹಾಕ್ಯಾಳ, ಸಾವಿತ್ರಿ ಸರಸ್ವತಿ ಹಾಕ್ಯಾಳ, ಶ್ರೀಕೃಷ್ಣನ ತಂಗಿ ಸುಭದ್ರ ಹಾಕಿಲ್ಲ ಅಂತ ಹೇಳಿದ್ರು. ಅಕ್ಕಿ ಬೆನ್ನು ಹುರಿ ತಂದು ಬೇಲಿಗ್ ಬಿಗಿರಿ, ನರ ತಂದು ತಂತಿಗ್ ಬಿಗಿರಿ ಅಂತ ಅಂದ್ರು. ಆಗ ಉದಯ ಕಾಲದೊಳೆದ್ದು ಶ್ರೀಕೃಷ್ಣ ಪರಮಾತ್ಮ ತಂಗಿ ಮನೆ ಕಡೆ ಹೋದ. ಯಾಕೆ ತಂಗಿ chaturmasa ರಂಗೋಲಿ ಅಥವಾ ನೇಮ ಏನು ಮಾಡಿದಿ ಅಂತ ಕೇಳ್ದ. ಇಂದ್ರನಂತ ಗಂಡನ್ನ ಬಲ್ಲೆ, ಚಂದ್ರನಂತ ತಮ್ಮನ್ನ ಬಲ್ಲೆ, ಅರ್ಜುನನಂತ ಗಂಡನ್ನ ಬಲ್ಲೆ, ವಾಸುದೇವ ದೇವಕಿ ಅಂತ ತಂದೆ ತಾಯನ್ನ ಬಲ್ಲೆ, ಶ್ರೀಕೃಷ್ಣ ಪರಮಾತ್ಮನನ್ನ ಬಲ್ಲೆ ಅಂದಳು. ಹಂಗಂದ್ರ ಹೆಂಗವಾ, ರಂಗೋಲಿ ಹಾಕು, ನೇಮ ಹಿಡಿ, ಘಟ್ಟ ಬೆಟ್ಟಕ್ಕೆ ಹೋಗಿ ಅಚ್ಚ ಬೆಂಚಿಕಲ್ಲು ತಂದು ಹವಳ ಮುತ್ತು ಹಾಕಿ ಕುಟ್ಟಿ ಬೀಸಿ ಶ್ರೀಕೃಷ್ಣನ ಗದ್ದುಗೆ ವಿಷ್ಣುಪಾದ ಶಂಖ ಚಕ್ರ ಗದಾ ಪದ್ಮ ಸ್ವಸ್ತಿಕೆ ವೃಂದಾವನ ಕೊಳಲು ತಂತಿ ಬೇರಿ ಆಕಳು ಕರು ಮೂವತ್ತ್ಮೂರು ಪದ್ಮಶ್ರೀ ಪದ್ಮನ ರಂಗೋಲಿ ಮತ್ತು ರಾಮನ ತೊಟ್ಟಿಲು, ಸೀತಾ ಸೆರಗು, ತುಳಸಿ ದಳ ಇಷ್ಟೆಲ್ಲ ಹಾಕಬೇಕು, ಆನೆ ದ್ವಾರಪಾಲಕರು ಹಾಕಬೇಕು ಅಂತ ಹೇಳ್ದ. ತಂಗಿ ಸುಭದ್ರ ಬೆಂಚಕಲ್ಲು ತಂದು ಹವಳ ಮುತ್ತು ಹಾಕಿ ಕುಟ್ಟಿ ಅನ್ನ ಶ್ರೀಕೃಷ್ಣ ಹೇಳಿದಂತೆ ರಂಗೋಲಿ ಹಾಕಿದಳು. ಈ ರಂಗೋಲಿಯನ್ನ ಕರಿಯಾಕಳು ಕಟ್ಟಿದಲ್ಲೇ, ಬಿಳಿಯಾಕಳು ಬಿಚ್ಚಿದಲ್ಲೇ, ಋಷಿಗಳು ಕೂಡುವಲ್ಲೇ, ಗಂಗಾ ತಟಕದಲ್ಲೇ, ದೇವರ ಮುಂದೆ, ತುಳಸಿ ಮುಂದೆ, ಇಂಥ ಸ್ಥಳದಲ್ಲೇ ಹಾಕಬೇಕು. ಸುಭದ್ರ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಅಕ್ಕಿ ಕಾಳು ಅರ್ಘ್ಯ ಕೊಟ್ಟಳು. ಐದು ವರ್ಷ ಹಾಕಿದಳು. ರಂಗೋಲಿ ಹೋಗಿ ಗುಡ್ಡಾಗಿ ನಿಂತು, ಅರಿಶಿನ ಕುಂಕುಮ ಬಟ್ಟೆ ಆಗಿ ನಿಂತು, ಅಕ್ಕಿ ಕಾಳು ರಾಶಿಗೆ ನಿಂತು, ಅರ್ಘ್ಯ ಕೊಟ್ಟದ್ದು ಹಳ್ಳ ಆಗಿ ಹರಿದು. ಮೊದಲನೇ ವರ್ಷ ಶಾವ್ಗಿ ಪಾಯಸ, ಎರಡನೇ ವರ್ಷ ಎನ್ನೋರಿಗೆ, ಮೂರನೇ ವರ್ಷ ಮುಚ್ಚೋರಿ, ನಾಲ್ಕನೇ ವರ್ಷ ಅನಾರಸ, ಐದನೇ ವರ್ಷ ಮಂಡಿಗೆ ಕೊಟ್ಟಳು. ಅನ್ನ ಆಗಿ ತೆಗೆದುಕೊಂಡ, ತಮ್ಮನಾಗಿ ತೆಗೆದುಕೊಂಡ, ಶ್ರೀಕೃಷ್ಣ ಪರಮಾತ್ಮನಾಗಿ ತೆಗೆದುಕೊಂಡ ಸುಭದ್ರ ಹಾಕಿದ ರಂಗೋಲಿ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣ ಮಸ್ತು. ಇಷ್ಟು ಶ್ಲೋಕವನ್ನು ನೀವು ಪ್ರತಿನಿತ್ಯ ಪಾರಾಯಣ ಮಾಡಿ ಈ ಒಂದು ರಂಗೋಲಿಯನ್ನು ಬಿಡಿಸಲು ಶುರು ಮಾಡಬೇಕು. ಇಲ್ಲ ಅಂದರೆ ನಾನು ಹೇಳಿದ್ದನ್ನು ಕೇಳಿ ನೀವು ರಂಗೋಲಿ ಒಂದು ವ್ರತವನ್ನು ಶುರು ಮಾಡಬಹುದು. ಸ್ನೇಹಿತರೆ, ಈ ಒಂದು ರಂಗೋಲಿಗಳ ವಿಡಿಯೋವನ್ನು ನಾನು ಆದಷ್ಟು ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಸಮಯದ ಅಭಾವ ಇರೋದ್ರಿಂದ ಸಾಧ್ಯ ಆಗಲಿಲ್ಲ. ಹೀಗಾಗಿ ಸ್ಕ್ರೀನ್ ಮೇಲೆ ಈ ಒಂದು ರಂಗೋಲಿಯ ಚಿತ್ರಪಟವನ್ನು ನಾನು ಕೊಟ್ಟಿದ್ದೀನಿ. ಇದರಲ್ಲಿ ರಾಮನ ತೊಟ್ಲು, ಗದ, ಶಂಖ, ಚಕ್ರ, ಪದ್ಮ ಮತ್ತು ವಿಷ್ಣು ಪಾದಗಳು ಎಲ್ಲನೂ ಇದೆ. ಸಾಧ್ಯ ಆದರೆ ಇದನ್ನು ನೋಡಿ ತೆಗಿಬಹುದು, ಇಲ್ಲ ಅಂದರೆ ಆನ್ಲೈನ್ನಲ್ಲಿ ಎಲ್ಲ ಕಡೆ ನಿಮಗೆ ಸಿಗುತ್ತೆ. ಮತ್ತು ನಾನು ಸಾಧ್ಯವಾದಷ್ಟು ರಂಗೋಲಿಗಳನ್ನು ಶೇರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ ಪಡ್ತೀನಿ. ಹಾಗಾಗಿ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತು ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ, ಹೋಗಿ ಬರ್ತೀನಿ. Bye, thanks for watching. ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.